ಇವತ್ತಿನ ಒಂದು ವಿಡಿಯೋ ಭರಚುಕ್ಕಿ ಜಲಪಾತ. ನೋಡಿ, ಭರಚುಕ್ಕಿ ಜಲಪಾತ ಎಷ್ಟು ಅದ್ಭುತವಾಗಿ ಕಣ್ಣುಗೊಳಿಸುತ್ತಿದೆ. ಸೊ ಸ್ವಲ್ಪ ಕೆಳಗಡೆ ಹೋಗ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಇವತ್ತು ಮಂಗಳವಾರ, ಪ್ರವಾಸಿಗರು ಹೆಚ್ಚಾಗಿ ಆಗಮಿಸಿರ್ತಾರೆ. ಇನ್ನು ಶನಿವಾರ ಭಾನುವಾರ ಬಂದರೆ ಇನ್ನೂ ಹೆಚ್ಚಾಗಿ ಆಗಮಿಸ್ತಾರೆ. ಈ ಮೆಟ್ಲುಗಳು ಇಳಿಬೇಕಾದ್ರೆ ಸ್ವಲ್ಪ ಜೋಪಾನವಾಗಿ ನೋಡ್ಕೊಂಬನ್ನಿ, ಯಾಕೆಂದರೆ ನಾವು ಫಾಲ್ಸ್ ನೋಡ್ತಾ ನೋಡ್ತಾ ಇಲ್ಲಿ ಇಳಿಬೇಕಾದ್ರೆ ಕೆಳಗಡೆ ಬೀಳ್ಬೇಕಾಗತ್ತೆ. ಇಲ್ಲೆಲ್ಲ ನೀವು ಫೋಟೋ ಚಿತ್ರಣಗಳನ್ನು ತೆಗೆಸ್ಕೊಳ್ಬೋದು. ನೋಡಿ, ಈ ಒಂದು ವ್ಯೂ ಪಾಯಿಂಟಲ್ಲಿ ಒಂದು ಅದ್ಭುತವಾದ ದೃಶ್ಯಗಳು ದೊರೆಯುತ್ತದೆ. ಸೊ ಮೊದಲು ಅಲ್ಲೆಲ್ಲ ಹೋಗ್ತಿದ್ವಿ.
So ಇಲ್ಲೆಲ್ಲ ಫೋಟೋ ಚಿತ್ರಣಗಳನ್ನ ತೆಗೆಯಲಾಗತ್ತೆ. ತಮ್ಗೆ ಫೋಟೋ ಏನಾದ್ರು ಬೇಕಾದ್ರೆ ತೆಗಿಸ್ಕೊಳ್ಬೋದು. ನೋಡಿ ಪ್ರವಾಸಿಗರು ಸೊ ಈ ಒಂದು ಸ್ಥಳದಲ್ಲೂ ಸಹ ನಿಂತ್ಕೊಂಡು ಈ ಒಂದು ಜಲಪಾತವನ್ನ ವೀಕ್ಷಣೆಯನ್ನ ಪಡೆಯಬಹುದು. ವಾವ್, ಸೂಪರ್, ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ನೀರ್ ನೋಡಿ ಯಾವ ರೀತಿ ಹೋಗುತ್ತೆ. ಅಬ್ಬಬ್ಬಬ್ಬ. ಇಲ್ಲಿ ಇನ್ನೂ ಸ್ವಲ್ಪ ಕೆಳಗಡೆ ಬಂದಿದ್ದೀನಿ, ಇಲ್ಲೊಂದು ಮಸ್ತ್ ವ್ಯೂ ಇದೆ. ಸ್ವಲ್ಪ ಕೆಳಗಡೆ ಬಂದ್ರೆ ಇಲ್ಲಿ ಸಖತ್ತಾಗಿದೆ.
ಇಷ್ಟು ಹೊಡ್ದ ಅಣ್ಣ.
ಬಾ ಬಾ ಬ್ರದರ್, ಏ ಸಮಾಚಾರ?
ಚೆನ್ನಾಗಿದ್ರ?
ಯಾವೂರು?
ನಾವು ರಾಮಪುರ. ನಾವು ಹಾ, ನಮ್ಗ ಇವರು ನಮ್ಮ ಸ್ವಾಮೀಜಿ ದೊಡ್ಡ ಹತ್ರ ನಮ್ಮ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಇಬ್ರು.
ನಮ್ಮ ನಮ್ ಕಡೆಯವ್ರೆ. ಹಾ, ಏನ್ ಸಮಾಚಾರ? ಹ್ಮ್ ಹಾ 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 ಶಂಕರಪ್ಪಣ್ಣ.
ಶಂಕರಪ್ಪಣ್ಣ ನಮ್ನ ಐದು ನಿಮಿಷ ಬಿಟ್ಟಿರಲ್ಲ.
ಓ ಹೌದಾ?
ಮಿನಿ ಅಂದ್ರೆ ಸಾಕು.
ಓ ನೋಡಿ ವಿಡಿಯೋ ನೋಡ್ತಾರೆ.
ಹಾ, ಇಲ್ಲ, ಹೋಗಿ ಬನ್ನಿ. ಹಾ, ನಿಮ್ಮ ವಿಡಿಯೋ ದಿನ ನೋಡ್ತೀನಿ ನಾನು.
ಹಾ, thank you thank you brother. ಹೌದಾ? ಅಯ್ಯೋ, ನಿಮ್ಮ ಆಶೀರ್ವಾದ ಇರ್ಲಿಯಪ್ಪ.
ಹಾ, ಎಸ್.
ಸೊ ಮೊದಲು ಕೆಳಗಡೆ ಎಲ್ಲ ಹೋಗ್ಬೋದಿತ್ತು. ಸೊ ಇವಾಗ ನಿಷೇಧ ಮಾಡಿ ಸೊ ಇಲ್ಲಿ ತನಕ ಅವಕಾಶ ಸಿಗಿದೆ. ಇಲ್ಲಿಂದನೇ ಜಲಪಾತದ ವೀಕ್ಷಣೆಯನ್ನ ಪಡೆಯಬಹುದು. ಖಂಡಿತಪ್ಪ, ಖಂಡಿತ. ಸೊ ಭರಚುಕ್ಕಿ ಜಲಪಾತದ ವ್ಯೂ ನಾವು ಈ ರೀತಿಯಲ್ಲಿ ನೋಡಬಹುದು.
ಆ ಕೋತಿ ಅಲ್ಲೇ ಆಡ್ತಾವಲ್ಲ ಬಾಬಾ.
ಏನಪ್ಪ?
ಬಾರಪ್ಪ.
ಬಾರಪ್ಪ, ಬನ್ನಿ ಬನ್ನಿ ಬನ್ನಿ, ವಿಡಿಯೋದಲ್ಲಿ ಮಾಡು.
ಬರ್ಲಾ ಬರ್ಲಾ ಏಯ್ ವಿಡಿಯೋದಲ್ಲ ಅಣ್ಣ ಬರ್ತಾನೆ ಬಾಲಾ ಹಲೋ.
ನೋಡಿ ನಮ್ಮ ಪೇಜ್ನ ಫಾಲೋವರ್ಸ್. ಯಾವೂರಪ್ಪ?
ಮಂಡ್ಯ.
ಮಂಡ್ಯದ ಗಂಡು. ಸೂಪರ್, thank you ಮಾ. ಸೊ ಈಗ ಹತ್ತದ್ರಲ್ಲೇ ಇರೋದು
ಅಲ್ಲಿ ಗಾರ್ಡ್ ಹಾಕಿದ್ದಾರೆ, ಹಿಡಿಯೋಂಗಿಲ್ಲ.
ನಾವು. ಬೆಟ್ಟ ಗುಡ್ಡ ಹತ್ತೋರು, ನಮ್ಗೇನೇನು ಇಲ್ಲ, ಇದು ಲೆಕ್ಕಕ್ಕೆ ಇಲ್ಲ, ಈಸಿಯಾಗಿ ಹತ್ಕತೀನಿ. ಓಕೆ, ಭರಚುಕ್ಕಿ ಜಲಪಾತದ ಒಂದಷ್ಟು ವಿಡಿಯೋನ ಅರ್ಪಣೆ ಮಾಡಿರ್ತೀನಿ. ಸೊ ನೆಕ್ಸ್ಟು ಗಗನಚುಕ್ಕಿ ಜಲಪಾತ, ದಯವಿಟ್ಟು ನಿರೀಕ್ಷಿಸಿ. ಓಕೆ ಬಂಧುಗಳೇ, ಸೊ ಭರಚುಕ್ಕಿ ಜಲಪಾತಕ್ಕೆ ಆಗಮಿಸಿ ಇಲ್ಲಿನ ಇವತ್ತಿನ ಒಂದಷ್ಟು ವ್ಯೂವನ್ನು ತೋರ್ಪಡಿಸಿರ್ತೀನಿ. ದಯವಿಟ್ಟು ಸ್ವಲ್ಪ ಇಲ್ಲಿ ಮೇಲ್ಗಡೆ ಹತ್ಕ ಬರೋ ತನಕ ಬೇವರೆಲ್ಲ ಬಂದ್ಬಿಡ್ತು, ಇರಲಿ ಪರವಾಗಿಲ್ಲ. ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ, ಗಗನಚುಕ್ಕಿ ಜಲಪಾತದ ಮುಂದಿನ ವಿಡಿಯೋ ಕಣ್ತುಂಬ್ಕೊಳ್ಳಿ. ಸೊ ಇಲ್ಲಿ ನೋಡಿ ಏನು ವ್ಯೂ ಸಿಗ್ತೈತೆ ಇಲ್ಲಿ, ಬ್ಯೂಟಿಫುಲ್ ಆಗಿದೆ, ಬ್ಯೂಟಿಫುಲ್ ಆಗಿದೆ. ಸೊ ಇಲ್ಲಿ ಸೇಫ್ಟಿ ಇದೆ ಭರಚುಕ್ಕಿ ಜಲಪಾತದಲ್ಲಿ. ಸೊ ಬರ್ತಕ್ಕಂಥ ಪ್ರವಾಸಿಗರು ಹೆಚ್ಚು ಈ ಸ್ಥಳಕ್ಕೆ ಆಗಮಿಸಿ, ನೀರಿರ್ತಕ್ಕಂಥ ಸ್ಥಳಕ್ಕೆ ಹೋಗಬೇಡಿ. ಧನ್ಯವಾದಗಳು.